ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, D C E T ಎರಡು ಸಾವಿರದ ಇಪ್ಪತ್ನಾಲ್ಕು ಸ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಿದೆ ಅಂದರೆ, ಒಂದು ಅಧಿಕೃತ ಮಾಹಿತಿನೇ ಅಂತ ಹೇಳ್ಬೋದು ನಾವು. ಏನು ಅಪ್ಡೇಟ್ ಇದೆ ಅಂದರೆ, ನಾವು ಇಲ್ಲಿ ಕೆ ಇ ವೆಬ್ಸೈಟಲ್ಲಿ ಹೋಗಿ ಪ್ರವೇಶ ಅಂತ ಕೊಟ್ಟು diploma C E T click ಮಾಡಿದಾಗ ಇಲ್ಲಿ ನಮಗೆ ಮೊದಲ ಸುತ್ತಿನ ಆಯ್ಕೆ ಪ್ರವೇಶ ಲಿಂಕ್ ಅಂತ ಇದೆ. ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ನಮಗೆ ಆಪ್ಷನ್ಗಳನ್ನು ಎಂಟರ್ ಮಾಡೋಕ್ಕೆ ನಮ್ಮ ಸಿ ಇ ಟಿ ನಂಬರು ಮತ್ತು ಕ್ಯಾಪ್ಚಾ ಕೇಳುತ್ತೆ. ಕೆಲವೊಬ್ಬರಿಗೆ ಲಾಗಿನ್ ಆದಮೇಲೆ ಅಲ್ಲಿ ಇಂಜಿನಿಯರಿಂಗ್ ಅನ್ನೋದೊಂದು ಲಿಂಕ್ ಇದೆ, ಆ ಲಿಂಕ್ ಎನೇಬಲ್ ಆಗ್ತಿಲ್ಲ. ಇಂಜಿನಿಯರಿಂಗ್ ಅನ್ನೋ ಲಿಂಕ್ ಇದೆ, ಆ ಲಿಂಕು ಕೆಲವೊಬ್ಬರಿಗೆ ಎನೇಬಲ್ ಆಗ್ತಿಲ್ಲ. ಅದು ಯಾಕೆ ಆಗ್ತಿಲ್ಲ ಅನ್ನೋದನ್ನ ನಾನು ಇವಾಗ ನಿಮಗೆ ಹೇಳ್ಕೊಡ್ತೀನಿ. ಯಾರಿಗೆ ಆಗ್ತಿಲ್ಲ, ಯಾಕೆ ಆಗ್ತಿಲ್ಲ ಅಂದ್ರೆ ಆ ಲಿಂಕ್ ತೋರಿಸ್ತೀನಿ ನಿಮಗೆ. ಇಲ್ಲಿದೆ ನೋಡಿ ಸ್ನೇಹಿತರೆ, ಇಲ್ಲಿದೆ. ನಮಗೆ ಈ ಲಿಂಕ್ ಕಾಣಿಸಲ್ಲ. ಕೆಲವೊಬ್ಬರಿಗೆ ಇಂಜಿನಿಯರಿಂಗ್ ಲಿಂಕ್ ಕಾಣಿಸ್ತಾ ಇಲ್ಲ. ಯಾಕೆ ಕಾಣಿಸ್ತಾ ಇಲ್ಲ ಅಂದ್ರೆ ಅವರು ಡೇ ಕಾಲೇಜ್ ಆಗಿರಲ್ಲ, ಅವರು ಈವ್ನಿಂಗ್ ಕಾಲೇಜಸ್ ಅಂದ್ರೆ ಪ್ರೊಫೆಷನಲ್ ಅಂತ ಆ ಕೋಟಾ ಅಲ್ಲಿ ಅವರು ಸೀಟನ್ನು ಕ್ಲೇಮ್ ಮಾಡ್ತಾ ಇದ್ದಾರೆ ಮಾಡ್ತಾ ಇರ್ತಾರೆ. ಈವ್ನಿಂಗ್ ಕಾಲೇಜಸ್ಗಳಿಗೆ ನೀವು ಅಪ್ಲೈ ಮಾಡ್ತಿದ್ರೆ ಅಥವಾ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ನೀವು ಪ್ರೊಫೆಷನಲ್ ಅಂತ ಏನಾದರೂ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಸಿದ್ರೆ, ಅಂದ್ರೆ if we you are planning for evening colleges ಅಂಥವ್ರಿಗೆ ಈ ಇಂಜಿನಿಯರಿಂಗ್ ಅನ್ನೋದು ನಿಮಗೆ ಇನ್ನೂ ಕಾಣಿಸಲ್ಲ. ಯಾಕೆ ಕಾಣಿಸಲ್ಲ ಅಂದ್ರೆ ಈ ಪ್ರೊಫೆಷನಲ್ ಅವರಿಗೆ ಸಪರೇಟ್ ಸೀಟ್ ಮ್ಯಾಟ್ರಿಕ್ಸ್ ಬರುತ್ತೆ. ಪ್ರೊಫೆಷನಲ್ ಏನ್ ಕ್ಲೇಮ್ ಮಾಡಿದ್ದಾರೆ ಅಂದ್ರೆ ಈವ್ನಿಂಗ್ ಕಾಲೇಜಸ್ಗಳಿಗೆ ಸೀಟ್ ಮ್ಯಾಟ್ರಿಕ್ಸ್ ಸಪರೇಟ್ ಬರುತ್ತೆ. ಅಂಥವ್ರು ಏನ್ ಮಾಡ್ಬೋದು, ವೇಟ್ ಮಾಡಬೇಕಾಗುತ್ತೆ. ಸೀಟ್ ಮ್ಯಾಟ್ರಿಕ್ಸ್ ಬಂದಾದ್ಮೇಲೆ ಅವರಿಗೆ ಬೇರೆ ಲಿಂಕ್ ಬರುತ್ತೆ. ಆ ಲಿಂಕ್ ಅನ್ನ ಯೂಸ್ ಮಾಡ್ಕೊಂಡು ನೀವು ಲಾಗಿನ್ ಆದಾಗ ನಿಮ್ಮ ಸೀಟ್ ಮ್ಯಾಟ್ರಿಕ್ಸೇ ಸಪರೇಟ್ ಇರುತ್ತೆ. ನೀವು ಆಯ್ಕೆ ಮಾಡಿಕೊಳ್ಳೋ ಸೀಟ್ಗಳು ಈವ್ನಿಂಗ್ ಕಾಲೇಜಸ್ಗಳಲ್ಲಿ ಅವೈಲೇಬಲ್ ಇರೋ ಸೀಟ್ಸ್ಗಳನ್ನ ಕೊಡ್ತಾರೆ. ನನಗೆ ತುಂಬಾ ಜನ ನಮ್ಗೆ ನನಗೆ ತುಂಬಾ ಜನ ಇಂಜಿನಿಯರಿಂಗ್ ಅನ್ನೋ ಲಿಂಕ್ ಅದೇನ್ ನಾನು ಇವಾಗ ತೋರಿಸಿದ್ನಲ್ಲ, ಆ ಲಿಂಕ್ ಎನೇಬಲ್ ಆಗಿಲ್ಲ ಅಂತ ನೀವು ಹೇಳ್ತಾ ಇದ್ರಿ. ಆ ಲಿಂಕ್ ಯಾಕೆ ಎನೇಬಲ್ ಆಗಿಲ್ಲ ಅಂದ್ರೆ, ಯಾರು ಪ್ರೊಫೆಷನಲ್ ಕಾಲೇಜಸ್ ಅಂದ್ರೆ ಪ್ರೊಫೆಷನಲ್ ಅಂದ್ರೆ ಯಾರು ನೀವು ಈಗ ಕೆಲಸ ಮಾಡ್ತಾ ಇಂಜಿನಿಯರಿಂಗ್ ಮಾಡೋಣ ಅನ್ಕೊಂಡಿದ್ದೀರಿ ಅಂದ್ರೆ ಈವ್ನಿಂಗ್ ಕಾಲೇಜಸ್ಗಳಿಗೆ ಅಪ್ಲೈ ಮಾಡ್ತಿ ಅಪ್ಲೈ ಮಾಡಿದ್ದೀರಾ, ಅವ್ರಿಗೆ ಅದು ಇನ್ನೂ ಎನೇಬಲ್ ಆಗಿಲ್ಲ. ಅವ್ರಿಗೆ ಸೀಟ್ ಮ್ಯಾಟ್ರಿಕ್ಸ್ ಸಪರೇಟ್ ಬರುತ್ತೆ. ಸೀಟ್ ಮ್ಯಾಟ್ರಿಕ್ಸ್ ಆದ್ಮೇಲೆ ನಿಮಗೆ ನಿಮ್ಮ ಏನು ಈ ಲಾಗಿನ್ ಆಗುತ್ತೆ, ಅಲ್ಲಿ ನಿಮಗೆ ಸೀಟ್ಗಳನ್ನ ಆಯ್ಕೆ ಆಯ್ಕೆ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಸ್ನೇಹಿತರೆ ಸ್ನೇಹಿತರೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಎಲ್ಲ ವಿಡಿಯೋಗಳಿಗೆ ಡಿ ಸಿ ಇ ಟಿಗೆ ಸಂಬಂಧಪಟ್ಟಾಗೆ ಏನೇ ನಿಮಗೆ ಕ್ಲಾರಿಫಿಕೇಶನ್ಸ್ ಇದ್ರೂ ದಯವಿಟ್ಟು ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಉತ್ತರ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. Thank you, thank you for watching.